ಆ, ನಮಸ್ಕಾರ ರೈತರ ಬಾಂಧವ್ರೆ.
ಹಾಂ, ನಮಸ್ಕಾರ ಸರ್, ಹೇಳ್ರಿ.
ಆ, ನಮಸ್ಕಾರ ರೀ. ಆ, ನಾನು ಯುವರಾಜ್ ಕೋಳಿ. ಇವತ್ತು ನಾವು ಚಿಕ್ಕಬೇನೂರ ಇಂಡಿಯಲ್ಲಿ ಇವತ್ತು ನಾವು ಬಂದಿದ್ದೇವೆ.
ಹಾಂ,
ಆ, ಈ ತೋಟಕ್ಕೆ ನಮ್ಮದು <clears throat> technology ಬಳಕೆ ಮಾಡ್ಲಿಕ್ಕೆ ಕೊಟ್ಟಿದ್ದೇವೆ. ಕ್ರಾಸ್ ಲೋಡರ್, ಸೋಲೋಟಾನ್ ಈ ದ್ರಾಕ್ಷಿ ಪ್ಲಾಟಿಗೆ ನಾವು ಯೂಸ್ ಮಾಡ್ಲಿಕ್ಕೆ ಕೊಟ್ಟಿದ್ದೆವು. ಇದು ಯೂಸ್ ಮಾಡಿದ ಬಳಿಕ ಏನೇನು ಬೆನಿಫಿಟ್ಸ್ ಆಗೈತಿ ಅದು ಒಂದು ಸ್ವಲ್ಪ ನಾವು ರೈತರ ಕೈಲಿ ಕೇಳೋಣ. ಇಲ್ಲಿ ಭೀಮನ್ಗೌಡರು ಬಿರಾದರ್ ಅಂತ ಹೇಳಿ ಇವರೇ ಈ ಪ್ಲಾಟಿಗೆ ನಮ್ಮ ಕಂಪನಿ ವತಿಯಿಂದ ಕನ್ಸಲ್ಟಿಂಗ್ ಮಾಡ್ತಾರೆ. ಆ, ಇದು ಇದ್ರದ್ದು ಬೆನಿಫಿಟ್ಸ್ ಏನೇನು ಆಗೈತಿ ಅವ್ರದ್ದು ಕೈಲಿ ನಾವು ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ದು ಒಂದು ಸ್ವಲ್ಪ ಪರಿಚಯ ಕೊಡ್ರಿ.
ಹಾಂ, ಹೇಳ್ರಿ ಸರ್, ತೋರಿ ಸರ್.
ಆ, ಏನ್ರಿ ಹೆಸರು?
ಹೆಸರು.
ಸಿದ್ದು ಬಗಲಿ ರೀ.
ಸಿದ್ದು ಬಗ್ಲಿ.
ಹಾಂ ಸರ್,
ಸರ್, ಇದು ನಮ್ಮ ಕಂಪನಿದು ಪ್ರಾಡಕ್ಟ್ಸ ಈ ನಿಮ್ಮ ಪ್ಲಾಟಿಗೆ ನೀವು ಯೂಸ್ ಮಾಡಿರಿ.
ಮಾಡಿದ್ದೇವೆ ಸರ್.
ಈ ಪ್ಲಾಟಿಗೆ ಯೂಸ್ ಮಾಡಿದ ಬಳಿಕ ನಿಮ್ಗೆ ಈ ಪ್ಲಾಟ್ ಒಳಗೆ ಏನೇನು ಬದಲಾವಣೆ ಕಂಡು ಬಂದೈತಿ ಅಂತ ಸ್ವಲ್ಪ ಹೇಳಿ.
ಈಗ ನಮ್ಗೆ ಈ ಸಲ ಕಡ್ಡಿನ ಚಲೋ ಆಗ್ಯಾರ ಸರ.
ಹಾ
ಇದು ಬಿಟ್ಟು ಹಿಂದೆ ನಮ್ಮ ಪಡನು ಈ ಸಲ ನಮ್ಗೆ ಥೀಕ್ ಅನ್ಸಿದ್ರಿ ಸರ.
ಹಾ
ಈಗ ಕ ಮನಗಂಡದ ಇದ್ರ ಬಿಟ್ಟು ಚಲೋ ಆಗ್ಯಾರ ಸರ್ ನಮ್ಗೆ ಸರ್.
ಈ ಸಲ ನಿಮಗೆ ಚಲೋ ಆಗ್ಯದ, ಕಡ್ಡಿ ಬಿ ಮನ್ಗಂಡ ಆಗ್ಯಾವ.
ಹಾಂ, ಈ ಸರ್. ಹಾಂ ರೀ ಸರ್.
ಈಗ ನಾವು ಕಡ್ಡಿ ನೋಡ್ಲತ್ತಿದ್ದೇವೆ ಇಲ್ಲಿ, ಕಡ್ಡಿ ಹೆಂಗೆ ಸ್ಟ್ರಾಂಗ್ ಆಗ್ಯದಾವ ನೋಡ್ರಿ.
ಹಾಂ ರೀ. ಹಾಂ ರೀ ಸರ್.
ಮತ್ತೆ ಎಲ್ಲ ಪ್ಲಾಟ್ ಒಂದ್ ಲೆವೆಲ್ಗೆ ಒಡೆದು ಬಂದೈತಿ,
ಹಾಂ, ಒಂದು ಲೆವೆಲ್ ಕೊಡೋದು ಬಂದಾರ ಸರ್ ಒಮ್ಮೆ.
ಎಲ್ಲ ಒಂದ್ ಲೆವೆಲ್ಗೆ ಒಡೆದು ಬಂದೈತಿ.
ಹಾಂ ರೀ ಸರ್.
ಮತ್ತ ಈಗ ಆ ಔಷಧ ಈಗ ಏನ್ ಕೊಟ್ಟಾರ ನಿಮಗೆ ಭೀಮನ್ಗೌಡ್ರು, ಈ ಔಷಧ ಬಿಟ್ಟು ನೀವು ಕೆಮಿಕಲ್ ಏನು ಯೂಸ್ ಮಾಡಿಲ್ಲ, ಕೆಮಿಕಲ್ ಏನು ಯೂಸ್ ಮಾಡಿಲ್ಲ.
ಹಾಂ ಹಾಂ ಸರ್. ಏನು ಮಾಡಿಲ್ಲ ರೀ, ಏನು ಮಾಡಿಲ್ಲ ರೀ ಸರ್. ನಾ ಮಾಡಿಲ್ಲ ಮಾಡಿಲ್ಲ ರೀ ಸರ್.
ಆ, ಭೀಮನ್ಗೌಡ್ರ, ಈಗ ನೀವು ಓನ್ಲಿ ಇದ್ರ ಮೇಲೆ ಈಗ ಈ ಪ್ಲಾಟ್ ರೆಡಿ ಮಾಡಿರಿ.
ಹಾಂ ಸರ್.
ಆ, ಈಗ ಕಡ್ಡಿ ಬಿ ನಂಬರ್ ಒನ್ ಅನ್ಸಲತ್ತೋ, ಪ್ಲಾಟ್ ಬಿ ನಂಬರ್ ಒನ್ ಅದ.
ಹ್ಞೂ
ಹ್ಮ್ ಈಗ ನೀವು ಇದು ಏನ್ ಟ್ರೀಟ್ಮೆಂಟ್ ಕೊಟ್ಟಿರಿ, ಇದಕ್ಕೆ ಕೆಮಿಕಲ್ ಒಟ್ಟ ಬಳಕೆ ಮಾಡಿಲ್ಲ.
ಇಲ್ಲ, ಬಳಕೆ ಮಾಡಂತ ಹೇಳಿದೆ ಅವ್ರಿಗೆ, ಮಾಡಿದ್ರು ಏನೂ ಇಫೆಕ್ಟ್ ಇಲ್ಲ.
ಹಾ ಹ್ಮ್
ಆದ್ರೂ ಇನ್ನೊಂದೆಲ್ಲ ಕಡ್ಡಿನೇ ಸ್ಟ್ಯಾಂಡರ್ಡ್ ಐತಿ, ಎಲ್ಲ ಗ್ರೋತ್ ಬಂದೈತಿ, ಅದ್ರ ಸಂಬಂಧ ಅವ್ರಿಗೆ ಮಾಡಬೇಡ್ರಿ ಅಂತ ಹೇಳ್ಬಿಟ್ಟೆ.
ಹ್ಮ್ ಯಾಕಂದ್ರೆ ಇದ್ರಾಗೆ ಪ್ಲಾಟ್ ನಂಬರ್ ಒನ್ ಡೆವಲಪ್ ಆಗೈತಿ, ಅವಶ್ಯಕತೆನೇ ಬಿದ್ದಿಲ್ಲ, ಮಾಡೋದು
ಅವಶ್ಯಕತೆ ಬೀಳಿಲ್ಲ. ಯಾಕೆ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇದು ಕೆಮಿಕಲ್ಸ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ.
ಪ್ರಾಬ್ಲಮ್ ಇಲ್ಲ.
ಆದ್ರೆ ಗೊಬ್ಬರದ ಕ- ಇದು ಪರ್ಸೆಂಟೇಜ್ ಕಡಿಮೆ ಹಿಡಿತೈತಿ ಇಲ್ಲಿ.
ಹ್ಮ್ ಹ್ಮ್
ನೀವು ಎರಡು ಚೀಲ ಗೊಬ್ಬರ ಹಾಕ್ತಿದ್ರೆ ನಾವು ಒಂದೇ ಚೀಲ ಹಾಕ್ಬೋದು.
ಒಂದು ಚೀಲ ಹಾಕ್ಬೋದು.
ಯಾಕಂದ್ರೆ ಗೊಬ್ಬರದ ಡೋಸ್ ಉಳ್ಕ ಗೊಬ್ಬರದಲ್ಲಿ ಖರ್ಚು ಉಳಿತಾಯ ಆಗ್ತೈತಿ, ಮತ್ತೆ ಇದ್ರದಲ್ಲಿ ಹೆಲ್ತಿ ಫುಲ್ ಬರ್ತೈತಿ.
ಹ್ಮ್ ಹೆಲ್ತಿ ಫುಲ್ ಬಂದೈತಿ. ಮತ್ತು ಸರ್, ಈಗ ಈ ತರ ಕಡ್ಡಿ ನೀವು ಪೈಲೆ ಇದಕ್ಕಿಂತ ಪೈಲೆ ಯಾವಾಗ ನಿಮಗೆ ಡೆವಲಪ್ ಆಗ್ಯಾವ ಸರ್?
ಇಲ್ಲ ರೀ ಸರ್, ಇದು ಇದು ಮೂರನೇ ಬೆಳೆ ರೀ ಸರ.
ಹಾ
ಫಸ್ಟ್ ಬೆಳೆ ಒಂದು ಥೀಕ್ ಆಗೈತೆ ರೀ. ಹೋದ ಸಲ ಅಂಕ್ರು ನಮ್ಗೆ ಬೆಳೆನೇ ಬಂದಿಲ್ಲ ರೀ ಸರ, ಬಂದಿಲ್ಲ ರೀ ಸರ್.
ಬೆಳೆನೇ ಬಂದಿಲ್ಲ. ಹಾ
ಅದ್ರ ಕಲ್ಲಾಗ ಮತ್ತೆ ಇವ್ರಿಗೆ ಗೌಡ್ರಿಗೆ ಹಿಡಿದು ಕಿಸಂದ್ರೆ ಈ ಸಲ ಚಲೋ ತಂದಾರ ಸರ್. ಇದು ಬಿಡಲ್ಲ ಹಚ್ಚಾರ, ನಮಗೆ ಚಲೋ ಒಳ್ಳೇದಾಗಿದೆ ರೀ ಸರ್ ಈ ಸಲ.
ಹ್ಮ್ ಇದು ಒಳ್ಳೇದಾಗ್ಯದ.
ಹಾಂ, ಈ ಸಲ ಚಲೋ ಆಗಿದೆ ಸರ್.
ಈಗ ನೀವು ಇದು ಪ್ರಾಡಕ್ಟ್ ನೋಡ್ಕಿಸಿಂದ ರೈತರಿಗೆ ಇದ್ರ ಬದಲ್ದಾಗ ಏನ್ ಹೇಳೋದು ಇದು ಮಾಡ್ತೀರಿ, ಯಾರು ಹೇಳ್ತೀರಿ?
ಏ ಚಲೋ ಆಗ್ಯದ ಅಂತ ಹೇಳ್ಬೇಕಲ್ಲ ಸರ್, ನಾವು ಬಿಟ್ಟದ್ದೇ ಚಲೋ ಆಗಿದೆ ರೀ ನಮಗೆ.
ಚಲೋ ಆಗ್ಯದ, ಯೂಸ್ ಮಾಡ್ರಿ, ಯೂಸ್ ಮಾಡ್ರಿ ಅಂತ ಹೇಳ್ತೀರಿ.
ಹಾಂ, ಚಲೋ ಆಗಿದೆ, ಯೂಸ್ ಮಾಡಿರಿ ಅಂತ ಹೇಳಿದ್ರಿ ಸರ್. ಹಾಂ,
ಆಯ್ತು, ನೀವು ಏನು ಮಾಹಿತಿ ಕೊಟ್ರಿ ಅದರಿಂದ ನಾನು ಯುವರಾಜ್ ಕೋಳಿ, ಭೀಮನಗೌಡ್ರು, ನಿಮಗೆ ಧನ್ಯವಾದ.
ನಮಸ್ಕಾರ ಸರ್, ನಮಸ್ಕಾರ.
ನಮಸ್ತೆ.